ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ಬಂದು ನಾವು ನೋಡ್ತಾ ಇದ್ದೀರಾ, ಜ್ಯುವೆಲರಿ ಶಾಪಿಗೆ ಬಂದಿದ್ದೀವಿ. ಫ್ಯಾಮಿಲಿ ಡಾಕ್ಟರ್ ಅಂತಾರಲ್ಲ, ಆ ರೀತಿನಲ್ಲಿ ಇದು ಬಂದು ನಮಗೆ ಫ್ಯಾಮಿಲಿ ಜ್ಯುವೆಲರಿ ಶಾಪು. ಬಾಬು ಅಣ್ಣ ಚೆನ್ನಾಗಿ ಎಲ್ಲಾನು ತೋರಿಸ್ಕೊಡ್ತಾರೆ. ಏನಾದರೂ ಹೊಸ ಐಟಮ್ಸ್ಗಳು ಬಂದಿದ್ರೆ ನೋಡಿ, ಇದು ಬಂದಿದೆ, ಅದು ಬಂದಿದೆ ಅಂತ ತೆಗ್ದು ತೋರಿಸ್ಕೊಡ್ತಾರೆ. ತಗೊಳ್ಳಿಲ್ಲ ಅಂತಂದ್ರೂ ಪರವಾಗಿಲ್ಲ, ತೋರಿಸ್ತಾರೆ, ಬೇಜಾರು ಮಾಡ್ಕೊಂಡೆ.
44 ಗ್ರಾಮ್ ಇದೆ.
ಸೊ ನಮ್ದು ಇವಾಗ ಬಂದು ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಸ್ಟಾರ್ಟ್ ಆಗಿದೆ. ಏನ್ ತಗೋತೀವಿ, ಏನ್ ತಗೊಳೋದಕ್ಕೆ ಅಂತ ಬಂದಿದ್ದೀವಿ. ನಾನು ಮತ್ತೆ ಅಕ್ಕ, ನನ್ನ ತಂಗಿ ಮೂರು ಜನ ಬಂದಿದ್ದೀವಿ. ಏನ್ ತಗೊಳೋದಕ್ಕೆ ಬಂದಿದ್ದೀವಿ, ಏನ್ ತಗೋತೀವಿ ಅಂತೆಲ್ಲ ತೋರಿಸ್ತೀನಿ.
25 gram only.
ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ, ಆಯಿತಾ? ಕಾಣಿಸ್ತದ? ತಿರುಗು ಶಾಲಿನಿ.
ನನ್ನ ಕೈ ತೆಗಿಬೇಕು.
ಇರೋ ಹಂಗೆ ತೋರಿಸ್ತೀನಿ.
ಹಾಗೆ ಇವಾಗ ಅಕ್ಕ ನೋಡ್ತಾ ಇದ್ದಾಳೆ ಏನೇನು ಬೇಕು ಅಂತ ಬಾಬು ಅಣ್ಣನಿಗೆ ಹೇಳೋದಕ್ಕೆ ಅಂತ ಹೇಳಿ. ನಾವು ಕೂಡ ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ ಅಂತ ನೋಡಿಕೊಂಡು, ಕಸ್ಟಮರ್ಸ್ ಬಂದಿದ್ದರು, ಹಂಗಾಗಿ ಸ್ವಲ್ಪ ಹಿಂದೆ ಬಂದು ಕೂತ್ಕೊಂಡ್ವಿ. ಅವರು ಏನು ತೊಗೊಳಕ್ಕೆ ಬಂದಿದ್ದಾರೆ, ಅವ್ರು ತೊಗೊಂಡು ಹೊರ್ಟೋಗ್ಲಿ, ಅದಾದಮೇಲೆ ನಾವು ಹೋಗಿ ಕೂತ್ಕೊಂಡು ಏನು ಬೇಕೋ ಅದನ್ನು ಕೇಳಿಬಿಟ್ಟು ನೋಡೋಕ್ಕಾಗುತ್ತೆ ಅಂತ ಹೇಳಿ. ಹಾಗೆ ಎಲ್ಲ ಕಸ್ಟಮರ್ಗೆ ಹೋದ್ಮೇಲೆ ನಾವು ಕೂಡ ಬಂದು ನೋಡ್ತಾ ಇದ್ವಿ. ಏನು ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿರಲಿಲ್ಲ ಇನ್ನೂ. ಹಂಗಾಗಿ ನೆಕ್ಲೆಸು ಮತ್ತು ಲಾಂಗ್ ಸರ ಎರಡಕ್ಕೂ ಮಧ್ಯಕ್ಕೆ ಬರುವಂಥ ಒಂದು ಚೈನ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ನ್ಯೂ ಟ್ರೆಂಡಲ್ಲಿ ಬಂದಿರೋದು, ಒಂದು ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳಿ ಕೊಟ್ಟರು. ಸರಿ, ಯಾಕೆ ನೋಡೋಣ, ಹೆಂಗೆ ಕಾಣುತ್ತೆ, ಚೆನ್ನಾಗಿ ಬರುತ್ತಾ, ಚೆನ್ನಾಗಿ ಕಾಣುತ್ತಾ ಅಂತ ಹೇಳಿ ನನ್ನ ತಂಗಿ ಮತ್ತು ನಾನು ಇಬ್ಬರೂ ಕೂಡ ಮತ್ತು ಅಕ್ಕ ಮೂರು ಜನನೂ ಕೂಡ ಹಾಕಿ ನೋಡಿದ್ವಿ ಹೆಂಗೆ ಕಾಣಿಸ್ತಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಎಲ್ಲರೂ ಹಾಕಿ ನೋಡಾದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಬಟ್ ನಾವೇನೋ ಬೇರೆಯೇ ನೋಡೋದಕ್ಕೆ ಹೋಗಿದ್ವಿ. ಹಂಗಾಗಿ ಸರಿ ಅಣ್ಣ ಆಯಿತು, ಇದನ್ನು ಸೈಡಿಗೆ ಎತ್ತಿಡಿ, ನೋಡೋಣ ಲಾಸ್ಟಿಗೆ ಹೆಂಗಾಗುತ್ತೆ ಅಂತ. ಇವಾಗ ನಾವು ಏನು ತೊಗೊಳಕ್ಕೆ ಬಂದಿದ್ದೀವಿ ಅದನ್ನೆಲ್ಲ ಹೇಳ್ತೀವಿ, ಅದನ್ನೆಲ್ಲ ತೋರಿಸಿ ಇದ್ದರೆ ಅದೇ ನಾವು ಅಂದ್ಕೊಂಡಿರೋ ರೇಟಿಗೆ ಬಂದರೆ ಇರೋದನ್ನೇ ತಗೊಳ್ಳೋಣ, ಇಲ್ಲಾಂದರೆ ಮಾಡಾಕ್ಬಿಟ್ಟು ಹೋಗೋಣ ಅಂತ ನೋಡ್ತಾ ಇದ್ವಿ.
ಇಲ್ಲ, ಈ ಥರ ಡಿಸೈನ್ ಮಾಡಿ.
ತಗೋಣ ಒಂದ್ ಎಲ್ಲ ಹಣ ಎಲ್ಲ ಮಾಡ್ಕೋಣ.
196.
ಇದನ್ನ ತಗೊಂಡ್ರೆ
ಮನೇಲಿರೋ ಪ್ಲೇನೆ ತಾನೇ?
ಪ್ಲೇನೇ ತಗೊಂಡ್ರೆ ವಾಸೆ.
ತೊಳೆಯಕ್ಕೆ.
ಬಟ್ ಡಿಸೈನ್ ಕಿಂತ ನಿಮ್ಗೆ
ಪ್ಲೇನ್ ಅಂದ್ರೆ ಹಿಂಗ್ ನವಿಲ್ ಗಿವಿಲ್ ಇರ್ಲಿ ಅಂತ ಕಣ.
ಜಾಸ್ತಿ ಯೂಸ್ ಮಾಡಲ್ಲ ಅಂತಂದ್ರೆ ತಗೋ.
ಜಾಸ್ತಿ ಯೂಸ್ ಇಲ್ಲ ಅಂದ್ರೆ ನವಿಲ್ ಇರೋದು ಕೆಳಗಡೆ ಪ್ಲೈನ್ ಬರ್ಲಿ.
ದೊಡ್ಡದು 3/4 ಕೆಜಿದು ಐತೆ.
ಹಾಗೆ ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ತೊಗೊಳ್ಳಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಎಲ್ಲ ಐಟಮ್ಸ್ಗಳು ತೋರಿಸ್ಕೊಡ್ತಾರೆ. ನೋಡಿ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸಾರಿ ಮುಟ್ಟಿ ನೋಡಿ, ಬೇಕು ಅಂತ ಅನಿಸಿದ್ರೆ ಯಾವಾಗ ಫ್ರೀ ಆಗ್ತೀರಾ ಆವಾಗ ತೊಗೊಳ್ಳುವಿರಂತೆ, ಒಂದು ಸಾರಿ ನೋಡಿ ಇಟ್ಕೊಂಡಿರಿ ಅಂತ ತೋರಿಸ್ತಾರೆ. ಈ ಥರದ್ದು ಬೇಕು ಅಂತ ಹೇಳಿದ್ರೆ ನಾನು ನೆಕ್ಸ್ಟು ಅದನ್ನು ಮಾಡಿಸ್ಕೊಂಬಂದು ಕೊಡ್ತೀನಿ, ಅದಕ್ಕೇನಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳದೆ ತೋರಿಸ್ತಾರೆ. ಅದೇ ಒಂದು ಖುಷಿ ಇವ್ರ ಅಂಗಡಿಗೆ ಬರೋದಕ್ಕೆ ನಮಗೆ. ನೋಡಿದ್ರಲ್ಲ, ಎಷ್ಟೊಂದೆಲ್ಲ ಐಟಮ್ಸ್ ಎಲ್ಲ ತೆಗೆದು ಇಟ್ಟಿದ್ದಾರೆ. ಇದನ್ನೆಲ್ಲ ನಿಜವಾಗ್ಲೂ ನಾವು ತೊಗೋತೀವಿ ಅಂತ ಅಂದ್ಕೊಂಡ್ರೆ ಇಲ್ಲ, ನಾವೇನು ಬೇರೆಯೇ ನೋಡೋಕೆ ಬಂದಿದ್ದೀವಿ, ಬಟ್ ಎಲ್ಲನೂ ತೋರಿಸ್ಕೊಡ್ತಾರೆ. ಇವಾಗ ಹೊಸ್ದಾಗಿ ಬಂದಿದೆ, ಇದಕ್ಕೆ ಈ ಥರ ಡಿಸೈನ್ ಬಂದಿದೆ, ಅದಕ್ಕೆ ಆ ಥರ ಡಿಸೈನ್ ಬಂದಿದೆ, ಒಂದು ಸಾರಿ ಚೆಕ್ ಮಾಡಿ ನೋಡಿ, ಹತ್ರದಲ್ಲಿ ಇಟ್ಕೊಂಡು ನೋಡಿ ಹೆಂಗೆ ಕಾಣಿಸುತ್ತೆ, ಬೇಕಿದ್ದರೆ ತೊಗೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ, ನೋಡಿ ಒಂದು ಸಾರಿನ ಏನಾಗಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಬೇಜಾರು ಮಾಡ್ಕೊಳ್ದೆ ಖುಷಿ ಖುಷಿಯಾಗಿ ತೋರಿಸ್ತಾರೆ. ಅದೇ ಒಂದು ಖುಷಿ ಆಗೋದು ನಮಗೆ. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಐಟಮ್ಸ್ಗಳೆಲ್ಲ ಬಂದಿದೆ ಅಂತ ಎಲ್ಲನೂ ಕೂಡ ತೋರಿಸಿದ್ರು. ವಿಗ್ರಹಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ಎಲ್ಲನೂ ಕೂಡ ಇದು ಬಂದಿದೆ ನೋಡಿ, ಇದು ಬಂದಿದೆ ನೋಡಿ, ಇನ್ನೇನು ಈ ಫೆಸ್ಟಿವಲ್ ಬರುತ್ತೆ, ಇನ್ನೇನು ಆ ಫೆಸ್ಟಿವಲ್ ಬರುತ್ತೆ, ಗಣೇಶ ಹಬ್ಬ ಬರುತ್ತೆ, ಗಣಪತಿನ ತಗೋತೀರಾ, ಗೌರಿನ ತಗೋತೀರಾ, ಕೃಷ್ಣ ಜನ್ಮಾಷ್ಟಮಿಗೆ ನೋಡಿ ತೊಟ್ಲು ತರಿಸಿದ್ದೀನಿ, ತೊಟ್ಲು ತಗೋತೀರಾ ಅಂತ ಪ್ರತಿ ಒಂದನ್ನು ಕೂಡ ತೆಗೆದು ಎಲ್ಲನೂ ಕೆಳಗಡೆ ಇಟ್ಟು ತೋರಿಸಿ, ನಾವು ತಗೋತೀವೋ ಬಿಡ್ತೀವೋ ಅದು ನೆಕ್ಸ್ಟ್ ರೀ. ಬಟ್ ಅವರು ಬೇಜಾರು ಮಾಡ್ಕೊಳ್ಳಿ ತೋರಿಸ್ತಾರಲ್ಲ ಹೇಳಿ, ಸೇಲ್ ಆಗಬೇಕು ಅಂತ ಅವ್ರಿಗಿರುತ್ತೆ, ಬಟ್ ಒಂದೊಂದು ತೋರಿಸಿ ಎತ್ತಿಡೋಕ್ಕೇ ಅವ್ರಿಗೆ ಬೇಜಾರಾಗುತ್ತೆ. ಅಂಥದ್ರಲ್ಲಿ ಇರೋದನ್ನೆಲ್ಲ ತೆಗೆದಿಡ್ತೀನಿ, ಮತ್ತೆ ವಾಪಸ್ ಅಲ್ಲೇ ಎತ್ತಿಡ್ತೀನಿ ಅಂತ ಅಂದರೆ ಯಾರು ತಾನೇ ತೊಗೊಳಲ್ಲ ಅಂತ ಗೊತ್ತಿದ್ರೂ ಕೂಡ ನೋಡಿ ನೋಡಿ ಅಂತ ಹಂಗೆಲ್ಲ ತೋರಿಸ್ತಾರೆ ಅಲ್ವಾ. ಒಂದು ಕೊಡಿ ಅಂತ ಅಂದರೆ ಅದನ್ನು ಕೊಟ್ಬಿಟ್ಟು ಇನ್ನೊಂದೇನಾದರೂ ತೋರಿಸಿ ಅಂದರೆ, ಅಲ್ಲಿ ನಿಮ್ಮ ಕೈಲಿ ಕೊಟ್ಟಿದ್ದೀನಲ್ಲ ಅದೇ ಡಿಸೈನು, ಅದು ಸ್ವಲ್ಪ ದೊಡ್ಡದಿದೆ, ಇದು ಸ್ವಲ್ಪ ಚಿಕ್ಕದಿದೆ ಅಷ್ಟೇ. ಈ ರೀತಿಯಲ್ಲಿ ಮಾತಾಡಿ ಕಸ್ಟಮರ್ಸ್ಗಳನ್ನ ಹ್ಯಾಂಡಲ್ ಮಾಡುವಂಥ ಟೈಮ್ನಲ್ಲಿ ಅವರು ನಾವೇ ಇದನ್ನು ತೊಗೊಳ್ಳಲ್ಲ ಅಣ್ಣ, ಅದನ್ನು ತೊಗೊಳಕ್ಕೆ ಬಂದಿದ್ದೀವಿ, ಇದನ್ನು ತೊಗೊಳಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ ನೋಡಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಮುಖವಾಡ ನೋಡ್ತೀರಾ, ದೀಪ ನೋಡ್ತೀರಾ, ಕಳಶ ನೋಡ್ತೀರಾ, ಬಟ್ಲುಗಳೇನಾದರೂ ಬೇಕಾ, ಇದನ್ನೆಲ್ಲ ಕೇಳಿ ಪ್ರತಿಯೊಂದನ್ನು ತೆಗೆದು ತೆಗೆದು ತೋರಿಸಿ, ನಾವು ಅವ್ರು ತೋರ್ಸೋದಲ್ದೇ ಅವ್ರು ಏನು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಅದನ್ನು ಕೂಡ ನಾವು ಕವರಿಂದ ರಿಮೂವ್ನ ಮಾಡಿ ಕೈಲಿ ಇಟ್ಕೊಂಡೆಲ್ಲ ನೋಡಿ, ಆ ಕಡೆ ಈ ಕಡೆ ಎಲ್ಲ ತಿರುಗಿಸಿ ಎಲ್ಲ ನೋಡಿದ್ರು ಕೂಡ ಬೇಜಾರು ಮಾಡ್ಕೊಳ್ದೆ ಮತ್ತೆ ಅದನ್ನೆಲ್ಲ ಅವರು ಕ್ಲೀನ್ ಮಾಡಿ ವಾಪಸ್ ಇಟ್ಕೋಬೇಕಲ್ವ.
ಅದನ್ನು ಎಲ್ಲನೂ ಮತ್ತೆ ಕ್ಲೀನ್ ಮಾಡಿ ಕವರಿಗೆ ಹಾಕಿ ವಾಪಸ್ ಫೋಲ್ಡ್ ಮಾಡಿ, ನಾವು ಕವರ್ ತಂಗೂ ನನ್ನ ತಂಗಿಗೆ ಹೇಳ್ದೆ, ಕವರ್ ಓಪನ್ ಮಾಡಿಬಿಡ ಕಣವ ಗಲೀಜಾಗುತ್ತೆ ಅಂದರು. ಪರವಾಗಿಲ್ಲ ಅಕ್ಕ ನೋಡಲಿ ಬಿಡಿ, ನಾನು ಎತ್ತಿಟ್ಕೋತೀನಿ ಅಂತ ಹೇಳಿ ಎತ್ತಿಡಿಸ್ತಾಯಿದ್ರು. ಹಾಗೆ ಎಲ್ಲನೂ ಕೂಡ ನೋಡಿಬಿಟ್ಟು ನಾವು ಯಾವ್ಯಾವ್ದು ಬೇಕು ಅಂತ ಎಲ್ಲನೂ ಲಿಸ್ಟ್ನ ಮಾಡಿ ವಾಪಸ್ ಹೊರಟೋಗಿದ್ವಿ. ಒಂದು ದಿನ ಬಂದು ಮತ್ತೆ ಅದನ್ನೆಲ್ಲ ತಂದಮೇಲೆ ಅಣ್ಣನೇ ಕಾಲ್ ಮಾಡಿದರು, ನೀವು ಹೇಳಿದ್ದೆಲ್ಲನೂ ತರಿಸಿದ್ದೀನಿ ಸ್ಟಾಕ್ನ, ಬನ್ನಿ ಅಕ್ಕ ನೋಡಿ ತೊಗೊಂಡೋಗಿ, ನೀವು ಹೇಳಿದ ಲಿಸ್ಟಲ್ಲಿ ಎಲ್ಲನೂ ಎರಡೆರಡು ಮೂರು ಮೂರು ಪೀಸೇನೆ ತೊಗೊಂಡು ಬಂದಿದ್ದೀವಿ, ಒಂದು ಸಾರಿ ಚೆಕ್ ಮಾಡಿಬಿಟ್ಟು ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ, ಬೇಡದೇ ಇರೋದನ್ನು ವಾಪಸ್ ಕೊಡ್ತೀನಿ, ದೊಡ್ಡದು ಚಿಕ್ಕದು ಅಂತ ಹೇಳಿ ಎಲ್ಲನೂ ತಂದಿದ್ದೀನಿ. ನಿಮಗೆ ಹೆಚ್ಚು ಕಮ್ಮಿ ವೆಯ್ಟಲ್ಲಿ ಯಾವ್ದು ಬೇಕೋ ನೋಡಿ ತೊಗೊಂಡು, ಬೇಡದೇ ಇರೋದನ್ನು ಬೇಕಿದ್ದರೆ ನಾನು ವಾಪಸ್ ಕೊಡ್ತೀನಿ, ಏನು ತೊಂದರೆ ಇಲ್ಲ ಅಂತ ಹೇಳಿ ಎಲ್ಲನೂ ತೊಗೊಂಡು ಬಂದಮೇಲೆ ಕಾಲ್ ಮಾಡಿದರು. ಮತ್ತೆ ನಾವು ಇದನ್ನು ಬಂದು ಇನ್ನೊಂದು ಸಾರಿ ಬಂದಿರೋದು, ಮೊದಲೇ ಬಂದು ಎಲ್ಲ ಲಿಸ್ಟ್ ಮಾಡಿ ಕೊಟ್ಟೋದ್ವಿ. ಇವಾಗ ಮತ್ತೆ ವಾಪಸ್ ಅಕ್ಕ, ನಾನು ಮತ್ತು ನನ್ನ ತಂಗಿ ಮೂರು ಜನನೂ ಬಂದಿದ್ದೀವಿ. ಇವಾಗ ನೋಡಬೇಕು ಏನೇನು ತೊಗೋಬೇಕು. ಅಷ್ಟೊಂದು ಐಟಮ್ಸ್ ಎಲ್ಲ ತೊಗೊಬಂದೈತೆ, ಹಬ್ಬಕ್ಕೆ ಎಲ್ಲರೂ ತೊಗೋತಾರಲ್ವ, ಹಂಗಾಗಿ ಅಷ್ಟೊಂದು ಐಟಮ್ಸ್ ಎಲ್ಲ ತೊಗೊಬಂದೈತೆ. ಅವತ್ರಲ್ಲಿ ಯಾವ್ಯಾವ್ದು ಬೇಕೋ ನೋಡೋಣ ಅಂತ ಹೇಳಿ ಅಕ್ಕ ನೋಡ್ತಾ ಇದ್ದಾಳೆ, ನಾನು ನನ್ನ ತಂಗಿ ಈ ಕಡೆ ಕೂತಿದ್ದೀವಿ.
ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಎಲ್ಲಾನು ತಗೊಂಡು ಬ್ಯಾಗ್ ಹಾಕೊಳ್ಳಿ, ಈಗ ಹೇಳ್ಕೊಡ್ತೀನಿ.
ಅಣ್ಣ ಮೊಬೈಲ್ ನಂಬರ್ ಹೇಳಿ.
ಏನ್ ಸಲಿ ಸಲಿ ಬಾಬಣ್ಣ ಬ್ಯಾಗ್ ಕೊಡೋ ತನಕ ವೇಟ್ ಮಾಡ್ಬೇಡ, ನಿನ್ನ ತಕ ಬಂದಿದ್ಯಲ್ಲ, ತಂದಾಗ ಎಲ್ಲ ಬ್ಯಾಗ್ ಹಾಕೋ, ಈಗ ಹೇಳ್ಕೊಡ್ತೀನಿ ಅಲ್ವಾ ಬಾಬಣ್ಣ?
32 ಅಕ್ಕ
ನೀವು ಕೊಡೋ ಬ್ಯಾಗ್ ಏನ್ ಬೇಡ ನಮ್ಗೆ, ಬೇಕಾಗಿರೋವೆಲ್ಲ ನೆತ್ತೆತ್ತಿ ನಿನ್ ಬ್ಯಾಗ್ ಹಾಕು ಅಂತ ಇದ್ದೀನಿ ಅವಳಿಗೆ.
ಹಾ ಅಷ್ಟೇ ಬ್ಯಾಗ್ ತಂದಿದ್ರಿ ಒಂದು. ಅದರಲ್ಲಿ ಏನಿಲ್ಲ, ಕಾಯಿಸ್ತಾರೆ ಅಷ್ಟೇ, ಕೊಳೆ ಎಣ್ಣೆ ಕಿಟ್ಟು ಹೋಗುತ್ತೆ ಅಷ್ಟೇ, ಚಿನ್ನ ಏನು ಎಲ್ಲೂ ಹೋಗಲ್ಲ.
ಅದೇನು ಇವತ್ತು ತಂದಿರೋದ ಹೊಸ ಸೆಟ್ಟು ಕವರು, ದೀಪಗಳು
ಇವು ಇವು ಹೊಸವು, ಇವು ಮೊದಲು.
6 90
ಎಲ್ಲ ಪಳಪಳ ಅಂತಾವೆ, ಎಲ್ಲನೂ ತಗೋಬೇಕು ಅನ್ನಿಸ್ತದೆ.
72 101 92.
ಇಸ್ಕೊತೀನಿ.
ತಗೋ ಯಾವ್ದು
ಅಣ್ಣ, ಇದನ್ನು ಓಪನ್ ಮಾಡ.
ನಿಂದೆ ಅದು.
ಓಪನ್ ಮಾಡಿ, ಓಪನ್ ಮಾಡಿ ಎಲ್ಲನೂ
ವಿಗ್ರಹಗಳು ಇಷ್ಟು ನೋಡ್ತೀನಿ.
ನೋಡು ನೋಡು.
ಇಬ್ಬರು
ಶಾಲಿನಿ ಬತ್ತಾನೆ ಇಳಿ ಬಿಟ್ಕೊಂಬಂದದಲ್ಲ ಯಾಕಕ್ಕ ಇದು?
ಹಂಗೆ ಅವಳು ಎಷ್ಟೊತ್ತಾದ್ರೂ ರೆಡಿ ಆಗಿಲ್ಲ ನೀವು ಅಂತ ಬಂದು ಬಂದು ಕಾಯ್ತಾ ಕುತ್ಕೋತೀನಿ ಅಂತ.
ಚೌತಿ ಮಾಡ್ದ
ಚೈನಿಂದ ಮಾತ್ರ ಬರ್ದಿದ್ದೀನಿ.
ಅದು ಇದು ಬರಬೇಕಾಯ್ತು
ಅದು ಬಿಡಿ, ಮಾಡಿಸ್ಕೊಬತ್ತೀನಿ ನಾನು, ಇಲ್ಲಿ ಬರ್ಕೋತೀನಿ ನೋಡಿ ತಗಬೇಕು ಅಂತ.
ಅಕ್ಕ ನೋಡ್ತಾವಳೆ ಏನೇನು ತಗೋಬೇಕು ಅಂತ.
ಹಾಂ, ಅದಿಲ್ಲ ತಾನೇ ಕೊಟ್ಬಿಡು.
ನೆನ್ನೆ ಹೇಳ್ಬಿಟ್ಟು ಹೋಗಿದ್ದೋ ಅದನ್ನೆಲ್ಲ ತಗೊಬಂದವ್ರೆ, ಅದ್ರಲ್ಲಿ ಯಾವ್ಯಾವ ತಗೊಳ್ಳೋದು ಅಂತ ನೋಡ್ತಾವಳೆ.
1.5 ಗ್ರಾಮು ಮುಗುಳಿ ಅದು 91 ಬೇಡ, 75 ಸ್ವಲ್ಪ ಹಾರ್ಡ್ ಇರುತ್ತೆ, ಗಟ್ಟಿ ಇರುತ್ತೆ.
ಡೈಲಿ ಯೂಸ್ಗಲ್ವಾ ಆಡಲ್ಲ ಅದು.
75
ನೋಡೋಣ, ಡಿಸ್ಟರ್ಬೆನ್ಸ್ ಐತೆ, ಬೇಜಾರು ಮಾಡ್ಕೋಬೇಡಿ, ಬೇರೆ ಕಸ್ಟಮರ್ಸ್ ಅವರೇ ಮಾತಾಡ್ತವ್ರಲ್ಲ ಅದಕ್ಕೆ.
ಬೇರೆ ಅಷ್ಟೇ.
ಒಂದೇ.
ಯಾವುದು?
ಅದು ಹಾಲ್ಮಾರ್ಕ್ ಇಲ್ಲ, 5% ಕಮ್ಮಿ, 5% ರೇಟ್ ಕಮ್ಮಿ ಹಾಕ್ಕೊಡ್ತೀನಿ, ನೀಟಾಗಿ ಪಾಲಿಶ್
ಪೆಂಡೆಂಟ?
ಉದ್ದಕ್ಕದೆಲ್ಲ.
ಹಿಂಗೈತಲ್ಲ ಫೋಲ್ಡ್ ಆದಂಗೆ.
ರೇಟ್ ಇದೆ.
ಅದಕ್ಕೆ ಕಪ್ಪು ದಾರ ಹಾಕೊಂಡು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತದೆ. ಅಣ್ಣ, ಇದ್ ತೆಗೀರಿ.
ದಿನ ಬರೋದೇ ಹೋಗೋದೇ ಆಗೈತೆ ಫ್ರೆಂಡ್ಸ್.
ಅಲ್ಲಿ ಉದ್ದುದ್ದಕ್ಕೆ ಪೆಂಡೆಂಟ್ ಐತಲ್ಲ ನೋಡಿ.
ನೆನ್ನೆ ಬಂದು ತಗೊಬಂದವ್ರೆ.
ಪೆಂಡೆಂಟ್ ಅಲ್ಲ, ಇದು ಬಳೆ ಪೀಸ್. ಕೈಗೆ.
ಹೌದಾ?
ಕೈಗೆ ಬಳೆ ಮಾಮೂಲಿ ಕಲರ್ ಕಲರ್ ಚೇಂಜ್ ಮಾಡ್ಕೋತಾರೆ.
ಯಾವ ತಗೋಬೇಕು ಅಂತ ಇನ್ನೂ ಸರ್ಚ್ ಮಾಡ್ತವ್ರೆ. ನಾವ್ ಇನ್ನೂ ಸ್ವಲ್ಪ ಹೊರಗಡೆ ಹೋಗೋದಿದೆ.
ಪೆಂಡೆಂಟ್ ಅನ್ಕೊಂಡೆ ನಾನು.
ಇಲ್ಲೇನೆ ಟೈಮ್ ಐತೈತೆ.
ಇವೇ ತಕೊಬಿಡ್ಲಾ?
ಸೂಪರ್, ನನ್ನ ಐಡಿಯಾ. ತೊಳೆಯಕ್ಕೂ ಮಾಡೋಕ್ಕೂ ಈಸಿ ನಿಮ್ಗೆ.
ಇವೇ ಇರ್ಲಿ ಕಣ. ಯಾಕೋ ಇವು ಮನ್ಸಿಗೆ
ತಗೋ, ಡಿಸೈನ್ ಕೆಳಗಡೆ ಚೆನ್ನಾಗಿ ಬಂದೈತೆ, ಮೇಲಗಡೆ ನವಿಲೊಂದಿಲ್ಲ ಅಷ್ಟೇ.
ಸಿಕ್ಕಿಲ್ಲ ದೊಡ್ಡ.
ಅಂದ್ರೆ ಈ ಗುಬ್ಬಿ ಇಲ್ಲಿಂದ ಇದು ಸ್ಟಾಪ್, ನವಿಲ್ ಮಾತ್ರ ಎಕ್ಸ್ಟ್ರಾ ಅಷ್ಟೇ.
ಇದು ದೊಡ್ಡದಾಗ.
ಇದು ಅಗ್ಲ ಇದೆಯಲ್ಲ.
ಇದೂನು ಚೆನ್ನಾಗಿ ಬಂದವೆ ಅಲ್ವಾ?
ಗುಬ್ಬಿ ಚೆನ್ನಾಗಿದೆ.
ಆದ್ರೂ ಅದೊಂದು ಒಂದ್ ಸ್ವಲ್ಪ ಅಗ್ಲ ಬರ್ಬೇಕಿತ್ತು.
ಇದ್ರಲ್ಲಿ ದೀಪ.
ಅದು ದೀಪ ತೋರಿಸಿ ಇವ್ರಿಗೆ. ನಾನು ದೇವ್ರ ಮನೆಗೆ ಯೂಸ್ ಮಾಡ್ತಾರೆ ಸೇಮ್.
103, 104.
ಚೆನ್ನಾಗೈತೆ ಇದು. ಕೈಗೆ ಬಳೆ, ಪ್ಲಾಸ್ಟಿಕ್ ಬಳೆ ಮಾಡಿಸ್ಕೊತಾರಲ್ಲ, ಅದು ಬಳೆಗೆ ಮೇಲೆ ಕೊಡಿಸ್ಕೊಳ್ಳೋದು ಚೆನ್ನಾಗೈತೆ.
ಆಗುತ್ತೆ ಅದು ಪ್ಲೇಟ್, ಅದಕ್ಕೂ ಆಗುತ್ತೆ. ಮತ್ತೆ ಇದು ಬೇಡ ಅಲ್ವಾ?
ಹೇಳೋಣ, ಏ ಚೆನ್ನಾಗಿ ಹೇಳೋದಕ್ಕಂತ ಹೇಳೋಣ.
ಇಲ್ಲ ಇಲ್ಲ, ನನಗೆ ಬರಲ್ಲ. ಆಮೇಲೆ ಏನಾರು ಹೇಳುವಾಗ ಏನಾರು ಪಾರ್ಟಿ.
ಹಾಗೆ ಈಗ ಜ್ಯುವೆಲರಿ ಶಾಪಲ್ಲಿ ಶಾಪಿಂಗ್ ಎಲ್ಲ ಆಲ್ಮೋಸ್ಟು ಮುಗೀತು. ಎಲ್ಲನೂ ಇಸ್ಕೊಂಡು ಮನೆಗೆ ಹೊರಡೋದಷ್ಟೇ. ನಾವು ಅವ್ರ ಕೈಗೆ ದುಡ್ಡು ಕೊಟ್ಟ ಮೇಲೆ ಅವರು ನಮಗೆ ಪದಾರ್ಥ ಕೊಡದೇ ಇರ್ತಾರೆ. ಸೊ ನಾವು ತೊಗೊಂಡೋಗಿರೋವಂಥ ದುಡ್ಡೆಲ್ಲ ಅವ್ರಿಗೆ ಕೊಟ್ಟು ನಮಗೆ ಬೇಕಾಗಿರುವಂಥ ಪದಾರ್ಥನೆಲ್ಲ ಇಸ್ಕೊಂಡು ಇವಾಗ ಹೊರಡೋದಷ್ಟೇ. ಖುಷಿ ಖುಷಿಯಾಗಿ ಎಲ್ಲ ಒಳ್ಳೇದಾಗಲಿ ಅಕ್ಕ, ಇದೇ ರೀತಿ ನಾನು ಏನು ಬ್ಯಾಗ್ಗಳನ್ನ ಕೊಡ್ತಾಯಿದ್ದೀನಿ ಅದ್ರ ತುಂಬ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ದುಡ್ಡನ್ನ ತುಂಬಿಸ್ಕೊಬಂದು ಇನ್ನೂ 2 ಬ್ಯಾಗು ಪದಾರ್ಥಗಳನ್ನ ತೊಗೊಂಡೋಗಿ ಅಂತ ಹಾರೈಸ್ಬಿಟ್ಟು ಕೊಟ್ಟರು. ನಾವು ಕೂಡ ಖುಷಿ ಖುಷಿಯಾಗಿ ತಗೊಂಡು ಹೊರಟ್ವಿ. ಇಷ್ಟ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾವು ಏನೇನೆಲ್ಲ ತೊಗೊಂಡಿದ್ದೀವಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ನಿಮಗೆ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಏನು ತೊಗೊಂಡ್ವಿ, ನಾನೇನು ತೊಗೊಂಡೆ, ಅಕ್ಕ ಏನು ತೊಗೊಂಡ್ಲು, ತಂಗಿ ಏನು ತೊಗೊಂಡ್ಲು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಮಿಸ್ ಮಾಡದೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ.